ಗಾಂಧೀಜಿಯವರ ಈ ಮಾತು ಅವರ ಇಡೀ ಚಿಂತನೆಯನ್ನ ಹಿಡಿದಿಡುತ್ತೆ. ಅವರ ಪ್ರಕಾರ ಅಹಿಂಸಾವಾದಿಯಾಗಿರೋಕೆ ಹಿಂಸೆಗಿಂತಲೂ ಹೆಚ್ಚು ಧೈರ್ಯ, ಹೆಚ್ಚು ಆತ್ಮಬಲ ಬೇಕು. ಅದು ಹೇಡಿತನ ಅಲ್ಲವೇ ಅಲ್ಲ. ಸೊ ದಕ್ಷಿಣ ಆಫ್ರಿಕಾದಲ್ಲಿ ತಮ್ಮ ಈ ತತ್ವಗಳನ್ನೆಲ್ಲ ಪರೀಕ್ಷಿಸಿ ಅದನ್ನ ಇನ್ನಷ್ಟು ಗಟ್ಟಿಗೊಳಿಸ್ಕೊಂಡ್ಮೇಲೆ ಗಾಂಧೀಜಿ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಭಾರತಕ್ಕೆ ವಾಪಸ್ ಬಂದ್ರು. ಇಲ್ಲೇ ಅವರಿಗಾಗಿ ಒಂದು ಇನ್ನೂ ದೊಡ್ಡ ಸವಾಲ್ ಕಾಯ್ತಾ ಇತ್ತು. ಅದೇ ಬ್ರಿಟಿಷರ ಆಳ್ವಿಕೆಯಿಂದ ಭಾರತಕ್ಕೆ ಸ್ವಾತಂತ್ರ್ಯ ತಂದ್ಕೊಡೋದು. ಭಾರತಕ್ಕೆ ಬಂದ ಮೇಲೆ ಅವರು ತಮ್ಮ ಅಹಿಂಸಾತ್ಮಕ ಹೋರಾಟವನ್ನ ಒಂದು ಬೃಹತ್ ಮಟ್ಟದಲ್ಲಿ ಶುರು ಮಾಡಿದರು. ಹತ್ತೊಂಬತ್ತು ನೂರ ಹದಿನೇಳರ ಚಂಪಾರಣ ಸತ್ಯಾಗ್ರಹದಿಂದ ಹಿಡಿದು ಖೇಡಾ ಸತ್ಯಾಗ್ರಹ, ಅಸಹಕಾರ ಚಳುವಳಿ, ಆಮೇಲೆ ಹತ್ತೊಂಬತ್ತು ನೂರ ನಲವತ್ತೆರಡರ ಕ್ವಿಟ್ ಇಂಡಿಯಾ ಚಳುವಳಿಯವರೆಗೂ ಹೀಗೆ ಒಂದಾದ ಮೇಲೊಂದರಂತೆ ರಾಷ್ಟ್ರವ್ಯಾಪಿ ಚಳುವಳಿಗಳನ್ನು ಮುನ್ನಡೆಸಿ ಲಕ್ಷಾಂತರ ಜನರನ್ನ ಒಟ್ಟಿಗೆ ಸೇರಿಸಿದರು. ಇವೆಲ್ಲದರಲ್ಲೂ ಅತ್ಯಂತ ಪ್ರಮುಖವಾದದ್ದು ಅಂದ್ರೆ ಐತಿಹಾಸಿಕ ದಾಂಡಿ ಯಾತ್ರೆ. ಯೋಚನೆ ಮಾಡಿ, ಬರೋಬ್ಬರಿ ನಾನೂರು ಕಿಲೋಮೀಟರ್! ಅಷ್ಟು ದೂರ ಅವರು ತಮ್ಮ ಅನುಯಾಯಿಗಳ ಜೊತೆ ಕಾಲ್ನಡಿಗೆಯಲ್ಲೇ ಸಾಗಿದ್ರು. ಅದ್ಯಾಕೆ?